ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ನರ್ಸಿಂಗ್ ವಿದ್ಯಾರ್ಥಿಗಳೇ ಹಾಗೂ ನರ್ಸಿಂಗ್ ಗುರುಗಳೇ, ನಿಮಗೆಲ್ಲರಿಗೂ Nursing Views ಕನ್ನಡ YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ನಾನು ನಿಮ್ಮ ರಫೀಕ್ ಸೌದಾಗರ್. ಇವತ್ತಿನ ವಿಚಾರ ಏನು ಅಂತಂದರೆ ಗೆಳೆಯರೇ, important dates for NORCET 07 exam. ಸುಮಾರು ಜನ ಈ ನಾರ್ಸೆಟ್ ಎಕ್ಸಾಮನ್ನು ಅಪ್ಲೈ ಮಾಡಿದ್ದಾರೆ ಸ್ನೇಹಿತರೆ. ಆಮೇಲೆ ಈ ಒಂದು ಈವೆಂಟ್ಸ್ ಯಾವ ರೀತಿ ಇರ್ತವೆ, ಯಾವ ರೀತಿ ಈ ನಾರ್ಸೆಟ್ ಎಕ್ಸಾಮಲ್ಲಿ ಸ್ಟೆಪ್ ಬೈ ಸ್ಟೆಪ್ ಈವೆಂಟ್ಸ್ ಇದ್ದಾವೆ, ಅದರ ಬಗ್ಗೆ ಒಂದು ಕಿರು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಯಾರು ಹೊಸದಾಗಿ Nursing Views ಕನ್ನಡ YouTube ಚಾನಲ್ಗೆ ಬಂದಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಈ ಒಂದು ಲಿಂಕನ್ನು ಶೇರ್ ಮಾಡಿ. ಸೊ ಯೂಸ್ಫುಲ್ ಇನ್ಫಾರ್ಮೇಷನ್ ಅವರಿಗೆ ಸಿಗಲಿಕ್ಕೆ ಅನುವಾಗುತ್ತೆ ಸ್ನೇಹಿತರೆ. So All India Institute of Medical Science, New Delhi examination section notice number 99/2024, dated 31/7/2024. ಸ್ನೇಹಿತರೆ, ನಿಮಗೆ ತಿಳಿದಿರುವ ಹಾಗೆ ಆನ್ಲೈನ್ ರಿಜಿಸ್ಟ್ರೇಷನ್ ಫಾರ್ ಅಪ್ಲಿಕೇಶನ್ ಬಂದು 1.8.2024ರಿಂದ ಸ್ಟಾರ್ಟ್ ಆಗಿತ್ತು. ಕ್ಲೋಸಿಂಗ್ ಡೇಟ್ ಅಂದರೆ ನಿನ್ನೆ ಇರುವಂಥ ಡೇಟು 21.8.2024 by 5 PM. ತದನಂತರ window for correction edit in registration form of if any ಅಂತಂದರೆ 22.8.2024ರಿಂದ 24.8.2024ರ 5 ಗಂಟೆ ಒಳಗೆ. ಯಾರು ಆಲ್ರೆಡಿ ಅಪ್ಲೈ ಮಾಡಿದ್ದೀರಾ, ಲಾಸ್ಟ್ ಡೇಟ್ ಮುಗಿದಿದೆ, ಈಗ ಹೊಸದಾಗಿ All India Institute of Medical ಸೈನ್ಸ್ಗೋಸ್ಕರ nursing ಜಾಬ್ಗೋಸ್ಕರ apply ಮಾಡಲಿಕ್ಕೆ ಆಗಲ್ಲ. ಯಾರಾದ್ರು ಅಪ್ಲೈ ಮಾಡಿದ್ದೀರಾ ಬಟ್ ಅದರಲ್ಲಿ ಕೆಲವೊಂದು ಎಡಿಟ್ ಮಾಡಬೇಕಾಗಿದೆ, ಕೆಲವೊಂದು ಎರರ್ಸ್ ಬಂದಿದ್ದಾವೆ ಅಂತಂದರೆ ಇನ್ನೂ 2 ದಿವಸಗಳ ಸಮಯಾವಕಾಶ ಇದೆ. ಅಂದರೆ 22.8 ಮತ್ತು 22.8.2024, 23 ಹಾಗೂ 24.8.2024ರಂದು ನೀವು ಎಡಿಟ್ ಮಾಡಬಹುದು up to the time of 5 PM ಸ್ನೇಹಿತರೆ. ತದನಂತರ status of registration and last date of correction of rejected images authors deficiencies ಅಂತಂದರೆ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಾ ಸಕ್ಸಸ್ಫುಲ್ಲಾಗಿ, ಆಮೇಲೆ ಕರೆಕ್ಷನ್ ಕೂಡ ಮಾಡ್ಕೊಂಡಿದ್ದೀರಾ, ವೆದರ್ ಅದು ಎಕ್ಸೆಪ್ಟ್ ಆಗಿದೆ ಇಲ್ಲ ಅನ್ನುವಂಥದ್ದು 30.8.2024ದಿಂದ 2.9.2024ರ 5 ಗಂಟೆ ಒಳಗಡೆ ನಿಮಗೆ ಇದು ತಿಳಿಯುತ್ತೆ ಸ್ನೇಹಿತರೆ. ಅಂದರೆ status of registration, registration status ಏನು, ನಿಮ್ಮ ಅಪ್ಲಿಕೇಶನ್ ಅಕ್ಸೆಪ್ಟ್ ಆಗಿದೆ ಅಥವಾ ಇಲ್ಲ, and last date of correction of rejected images, last date ಏನಾದರೂ ಇಮೇಜಸ್ ಕರೆಕ್ಷನ್ ಆಗಬೇಕಾಗಿದೆ, ಏನಾದರೂ ಹೆಸರಲ್ಲಿ ಏನಾದರೂ ಬದಲಾವಣೆ ಆಗಬೇಕಾಗಿದೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಆಗಿದ್ದಾವೆ, ಎರರ್ ಆಗಿದೆ ಅನ್ನೋದರ ಬಗ್ಗೆ, ಮತ್ತು ಬೇರೆ ಇನ್ನಿತರ ಏನಾದರೂ ಮಿಸ್ಲೀನಿಯಸ್ ಡೆಫಿಷಿಯನ್ಸೀಸ್ ಇದ್ದರೆ ಈ ಒಂದು ದಿವಸಗಳಲ್ಲಿ ಗೊತ್ತಾಗುತ್ತೆ ಸ್ನೇಹಿತರೆ. ತದನಂತರ information about city of examination center. ನಿಮಗೆ ಸಿಟಿ ನೀವು ಚೂಸ್ ಮಾಡಿದ್ದು ಯಾವುದು, ನಿಮಗೆ ಅಲಾಟ್ ಆದಂಥ ಸಿಟಿಗಳ ಬಗ್ಗೆ ಇನ್ಫಾರ್ಮೇಷನ್ ಕೂಡ 1 week before the examination. ಈ ಒಂದು ಎಕ್ಸಾಮಿನೇಷನ್ ಯಾವಾಗ ಇರುತ್ತೆ ಅದರ ಮುಂಚಿತವಾಗಿ, ಒಂದು ವಾರದ ಮುಂಚಿತವಾಗಿ ನಿಮಗೆ ಅದನ್ನು ತಿಳಿಸಲ್ಪಡುತ್ತದೆ ಈ ಒಂದು ನಾರ್ಸೆಟ್ ಎಕ್ಸಾಮಿನೇಷನ್ ಸೆಂಟ್ರದು. Upload of admit card 2 days before the examination. ಈ ಅಡ್ಮಿಟ್ ಕಾರ್ಡನ್ನು 2 days before the examination upload ಮಾಡ್ತಾರೆ ಈ ವೆಬ್ಸೈಟಲ್ಲಿ. ತದನಂತರ date of online CBT for stage examination Sunday 15th September 2024. ಅಂದರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಯಾವತ್ತಿರುತ್ತೆ ಅಂತಂದರೆ ರವಿವಾರ 15 ಸೆಪ್ಟೆಂಬರ್ 2024ರಂದು. ತದನಂತರ ಡೇಟ್ ಆಫ್ ಸ್ಟೇಜ್ 2 ಎಕ್ಸಾಮಿನೇಷನ್, ಅಂದರೆ ಸ್ಟೇಜ್ 2 ಎಕ್ಸಾಮಿನೇಷನ್ ಡೇಟು ಬಂದು ಫ್ರೈಡೇ 4th October 2024. ಅಂತಂದರೆ Sunday 15th September first prelims exam, main exam ಅಂದರೆ second exam Friday 4th October 2024 ಇರುತ್ತೆ ಸ್ನೇಹಿತರೆ. ಸೊ ರಿಸಲ್ಟ್ ಅನೌನ್ಸ್ ಮಾಡೋದು to be announced in a due course of time, as soon as possible schedule ನೋಡಿಕೊಂಡು ಅವರು ಅನೌನ್ಸ್ ಮಾಡ್ತಾರೆ. ಪರ್ಟಿಕ್ಯುಲರ್ ಡೇಟ್ ಏನು ಹೇಳಲಿಲ್ಲ, ಡ್ಯೂ ಕೋರ್ಸಲ್ಲಿ ಅನೌನ್ಸ್ ಮಾಡ್ತೀವಿ ಅನ್ನುವಂಥ ಮಾತನ್ನು ಇದರ ಮುಖಾಂತರ ಹೇಳ್ತಾ ಇದ್ದಾರೆ ಸ್ನೇಹಿತರೆ. Examination center cities all over India. Examination centers ಎಲ್ಲಿರ್ತವೆ ಅಂತಂದರೆ main main cities all over ಇಂಡಿಯಾದಲ್ಲಿರುತ್ತೆ. ಬಾಂಬೆ ಆಗಲಿ, ಬ್ಯಾಂಗ್ಳೂರ್ ಆಗಲಿ, ಅಥವಾ ಹೈದ್ರಾಬಾದ್ ಆಗಲಿ, ನಮ್ಮ ಸೌತ್ ಇಂಡಿಯಾದ ಇರುವಂಥ ಚೆನ್ನೈ ಆಗಲಿ, ಅಥವಾ ಡೆಲ್ಲಿ ಆಗಲಿ, ಕ್ಯಾಲ್ಕಟಾ ಆಗಲಿ, ಮೇನ್ ಸಿಟೀಸಲ್ಲಿ ಇರುತ್ತೆ. ಆಮೇಲೆ important notice, please visit the website. Website ಕೊಟ್ಟಿದ್ದಾರೆ ಸ್ನೇಹಿತರೆ, ಡಿಸ್ಕ್ರಿಪ್ಷನಲ್ಲಿ ಇದು ಕರೆಕ್ಟಾಗಿ ಲಿಂಕ್ ಹಾಕಿರ್ತೀನಿ. ದಯವಿಟ್ಟು ಈ ವೆಬ್ಸೈಟಲ್ಲಿ ಕಂಟಿನ್ಯೂಸ್ಲಿ ಏನು ನಿಮಗೆ ಅಪ್ಡೇಟ್ಸ್ ಬೇಕು ಆ ಅಪ್ಡೇಟ್ಸನ್ನು ಅದರಲ್ಲಿ ಪಡೆಯಬಹುದು. www.aiims AIIMS AIIMS exams EXAMS exams.ac.in as all important notice, corrigendum, addendum, updates, etc. with regards to conduct of examination in institute, hospital allocation will only be uploaded on the AIIMS website. So ಏನೇ ನಿಮಗೆ ರಿಗಾರ್ಡಿಂಗ್ ಎಕ್ಸಾಮಿನೇಷನ್ ಯಾವಾಗ ಏನು ಅನ್ನುವುದರ ಬಗ್ಗೆ ಏನೇ ನಿಮಗೆ ಒಂದು ವ್ಯಾಲಿಡ್ ಇನ್ಫಾರ್ಮೇಷನ್, ಪ್ರಾಪರ್ ಇನ್ಫಾರ್ಮೇಷನ್ ಸಿಗಬೇಕಾದರೆ ನೀವು ದಯವಿಟ್ಟು ಅಫಿಷಿಯಲ್ ವೆಬ್ಸೈಟ್ ಆದಂತಹ aimsexams.ac.inಗೆ ನೀವು ಲಾಗಿನ್ ಮಾಡಿಕೊಂಡು ಸವಿಸ್ತಾರವಾಗಿ ಪ್ರಾಪರ್ ಡೀಟೇಲನ್ನು ಪಡ್ಕೊಳ್ಬಹುದು ಎನ್ನುವಂಥ ಮಾತನ್ನು ಇದರ ಮುಖಾಂತರ ಹೇಳ್ತಾ ಇದ್ದಾರೆ ಸ್ನೇಹಿತರೆ. Digitally signed assistant controller exams, AIIMS New Delhi. So all the best, all the best to the all the candidates who's gonna appear for the All India Institute of Medical Science exam, that is called NORCET 07. So ದಯವಿಟ್ಟು ಇನ್ನೂ ನಿಮ್ಮ ಹತ್ರ ಸಮಯ ಅವಕಾಶ ಇದೆ, ನೀವು ಪ್ರಿಪ್ರೇಷನ್ ಮಾಡಿಕೊಳ್ಳಿ ಸ್ನೇಹಿತರೆ. ಆ್ಯಸ್ ಸೂನ್ ಆ್ಯಸ್ ಪಾಸಿಬಲ್ ನಿಮ್ಮ ಒಂದು ಬಿಡುವಿನ ಸಮಯ ನೋಡಿಕೊಂಡು ನೀವು ಪ್ರಿಪ್ರೇಷನ್ ಮಾಡಿಕೊಂಡು ಎಕ್ಸಾಮನ್ನು ಕೊಡಿ ಸ್ನೇಹಿತರೆ. ಆಮೇಲೆ ಒಂದು ಸೆಂಟ್ರಲ್ ಗೌರ್ಮೆಂಟ್ ಜಾಬನ್ನು ಗಿಟ್ಟಿಸ್ಕೊಳ್ಳಿ ಸ್ನೇಹಿತರೆ. ಯಾಕಂತಂದರೆ ಎಷ್ಟೋ ಜನರ ಫ್ಯಾಮ್ಲಿ ಒಂದು ಜಾಬ್ಗೆ ಅವಲಂಬಿತವಾಗಿರುತ್ತೆ ಸ್ನೇಹಿತರೆ. ಬಡವರು, ಕಡು ಬಡವರು, ಅವರಲ್ಲಿ ಸೋರ್ಸ್ ಆಫ್ ಇನ್ಕಮ್ ಇಲ್ಲ, ಅಥವಾ ಒಬ್ಬರು ಸೋರ್ಸ್ ಇದೆ, ಇನ್ಕಮ್ ಸೋರ್ಸ್ ಇದೆ, ಆದರೆ ಸುಮಾರು 8ರಿಂದ 10 ಜನ ಫ್ಯಾಮ್ಲಿ ಮೆಂಬರ್ಸು ಅವರ ಮೇಲೆ ಅವಲಂಬಿತರಾಗಿರುತ್ತಾರೆ. ಸೊ ಅಂಥವರಿಗೆ ಹಾಗೂ ಯಾರು ಆಸ್ಪಿರೆಂಟ್ಸ್ ಇದ್ದಾರೆ, ಹೌದಪ್ಪ ನಾನು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಪಡೆಯಬೇಕು, ನಾನು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯಿ ಆಗಬೇಕು ಅಂತಂದರೆ ಇದೊಂದು ಸುವರ್ಣ ಅವಕಾಶ. ಇಷ್ಟಿದಿಲ್ಲ, ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ನಾನು ನಿಮಗೆ ತಿಳಿಸಿದ್ದೆ, ಇದು ಒಂದು ಒಳ್ಳೆಯ ಅಪಾರ್ಚುನಿಟಿ, ದಯವಿಟ್ಟು ರಿಜಿಸ್ಟ್ರೇಷನ್ ಮಾಡಿಕೊಳ್ಳಿ ಅಂತ ಹೇಳಿಬಿಟ್ಟು ಏಮ್ಸ್ ಎಕ್ಸಾಮ್ಗೋಸ್ಕರ. ಸೊ ಇವಾಗ ರಿಜಿಸ್ಟ್ರೇಷನ್ ಡೇಟ್ ಮುಗಿದಿದೆ, ಈಗ ಹೊಸ ರಿಜಿಸ್ಟ್ರೇಷನ್ ತೊಗೊಳ್ಳಲ್ಲ. ಮಿಕ್ಕಿದ್ದು ಯಾವ ಯಾವ ರೀತಿ ಕರೆಕ್ಷನ್ಸ್ ಇರುವಂಥದ್ದು ಇನ್ನೂ 2 ಡೇಸ್ ಇದೆ. ಆಮೇಲೆ ಪ್ರಿಲಿಮ್ಸ್ ಎಕ್ಸಾಮ್ ಡೇಟ್ ಕೂಡ ಹೇಳಿದ್ದಾರೆ, ಅಂತಂದರೆ 15th September 2024. ತದನಂತರ ಈ ಒಂದು ಫ್ರೈಡೇ 4th October 2024ಗೆ ಮೇನ್ ಎಕ್ಸಾಮ್ ಇರುತ್ತೆ ಸ್ನೇಹಿತರೆ. ಸೊ ಆಲ್ the best, ದಯವಿಟ್ಟು ಪ್ರಿಪೇರ್ ಮಾಡಿಕೊಳ್ಳಿ. 100% ನಿಮಗೆ ಜಾಬ್ ಸಿಕ್ಕೇ ಸಿಗುತ್ತೆ. ಬಟ್ ಪ್ರಯತ್ನ ಪಡೋದು ಯಾವತ್ತೂ ಬಿಡಬೇಡ್ರಿ ಅನ್ನುವಂಥ ಮಾತನ್ನು ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ. ಎಷ್ಟೋ ಜನ ಜಾಬ್ ಇಲ್ಲ ಜಾಬ್ ಇಲ್ಲ ಅಂತ ಇದ್ದರು, ಆದರೆ ಜಾಬ್ಗಳಿದ್ದಾವೆ, but we don't know how to tackle, how to get selected in respective central government jobs ಆಗಲಿ, ಏಮ್ಸ್ ಜಾಬ್ಸ್ ಆಗಲಿ, ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ನ ಜಾಬ್ಸ್ ಆಗಲಿ, ಜಿಪ್ಮರ್ ಪುದುಚೇರಿಯ ಜಾಬ್ಸ್ ಆಗಲಿ, ಅಥವಾ ಮುಂಬರುವ ದಿನಮಾನಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯದ KEA ಮುಖಾಂತರ ವಿವಿಧ ಮೆಡಿಕಲ್ ಕಾಲೇಜ್ಗಳಿಗೂ ಕೂಡ ಸ್ಟಾಫ್ ನರ್ಸ್ ಅಥವಾ ನರ್ಸಿಂಗ್ ಆಫೀಸರ್ ಜಾಬ್ ಬರಲಿಕ್ಕಿದೆ ಸ್ನೇಹಿತರೆ. Recently Doctor Sharanprakash Patil, medical education minister announce ಮಾಡಿರುವ ಹಾಗೆ. ಸೊ ಏನೇ ಇರಲಿ, the background is your study, practice, ಆಮೇಲೆ ಪ್ರಿಪ್ರೇಷನ್ ಮಾಡಿಕೊಂಡು ಹೋದರೆ ಒಳ್ಳೆಯದು ಸ್ನೇಹಿತರೆ. So all the best, all the best for your NORCET 07 exam. Stay with Nursing Views Kannada YouTube channels. ನಾನು ನಿಮ್ಮ ರಫೀಕ್ ಸೌದಾಗರ್.